ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾಕುಂಭಮೇಳ ಹೇಗೆ ಕೊನೆಗೊಳ್ಳೋ ದಿನ ಸಮೀಪಿಸ್ತಾ ಇದೆಯೋ ಹಾಗೆಯೇ ಅನೇಕ ಚಮತ್ಕಾರಗಳಿಗೆ, ಅನೇಕ ಸಾಕ್ಷಾತ್ಕಾರಗಳಿಗೆ ಸಾಕ್ಷಿಯಾಗ್ತಾಗಿದೆ. ಜನವರಿ ಇಪ್ಪತ್ತೊಂಬತ್ತರ ಮೊದಲ ಗಂಗಾ ಸ್ನಾನದಿಂದ ಹಿಡಿದು ಈ ಕ್ಷಣದವರೆಗೂ ಮೊದಲು ಗಂಗಾ ಸ್ನಾನ ಮಾಡಿದ ಆ ಪುಣ್ಯವಂತರು ಎಲ್ಲಿ ಹೇಗೆ ಕಾಣೆಯಾದ್ರು ಅನ್ನೋದೇ ಗೊತ್ತಾಗದ ಹಾಗಾಗಿದೆ. ಅದರಲ್ಲೂ ಮಹಾಕುಂಭಮೇಳದ ಎರಡನೇ ದಿನ ದೇವಕನ್ಯೆಯಂತೆ ಹೊಳೆಯೋ ಕಣ್ಣಿನವಳು ಮನುಷ್ಯನ ಕಣ್ಣಿಗೆ ಬಿದ್ದ ನಂತರ ಈಗ ಪ್ರಯಾಗ್ರಾಜ್ನಲ್ಲಿ ಕಾಣಿಸದೆ ಕಾಣೆಯಾಗಿದ್ದಾಳೆ. ಇದರ ಜೊತೆಗೆ ಮೂರನೇ ದಿನ ದೈತ್ಯ ವ್ಯಕ್ತಿಯೊಬ್ಬ ಮಹಾಕುಂಭಮೇಳದಲ್ಲಿ ಕಾಣಿಸಿಕೊಂಡಿದ್ದ. ಆ ನಾಗಾಸಾಧು ರಷ್ಯಾದಿಂದ ಬಂದಿದ್ದಾಗಿ ಹೇಳಿದ್ದ. ಆದರೆ ಆ ವ್ಯಕ್ತಿ ಹೀಗ್ ಬಂದು ಗಂಗಾ ಸ್ನಾನ ಮುಗಿಸ್ಕೊಂಡು ಮತ್ತೆಲ್ಲೂ ಕಾಣಿಸದೆ ಅವರು ಕೂಡ ನಾಪತ್ತೆಯಾಗಿದ್ದಾರೆ. ಹಾಗಾದ್ರೆ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಮಹಾಕುಂಭಮೇಳದಲ್ಲಿ ದೇವಾನು ದೇವತೆಗಳು ಬಂದು ಹೋಗ್ತಿದ್ದಾರಾ? ದೇವಲೋಕದಿಂದ ದೇವಕನ್ಯೆಯರು ಭೂಮಿಗೆ ಬಂದು ಹೋಗ್ತಿದ್ದಾರಾ? ಕಲಿಯುಗ ಅಂತ್ಯಕ್ಕೆ ಕಲ್ಕಿಯು ಭೂಮಿಯ ಮೇಲೆ ಅವತರಿಸ್ತಾ ಇದ್ದಾನ? ಈ ರಷ್ಯಾದ ಬಾಬಾನ ವೇಷ ಧರಿಸಿದ್ದವನೇ ಚಿರಂಜೀವಿ ಅಶ್ವತ್ಥಾಮನ? ಈ ಏಳು ಚಿರಂಜೀವಿಗಳು ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ದಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕೋಣ. ನಿಮಗೇನನ್ಸುತ್ತೆ ಮಹಾಕುಂಭಮೇಳದ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ. ಮಹಾಕುಂಭಮೇಳ ಹೀಗೆ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದೇ ಕಿಕ್ಕಿರಿದು ಸೇರುವ ಪವಿತ್ರ ಗಂಗೆಯ ಪರಮ ಪಾವನ ತಟ, ಲಕ್ಷೋಪಲಕ್ಷ ಜನಸಂದಣಿ, ಅದರ ನಡುವೆ ನೂರೆಂಟು ಸಂಪ್ರದಾಯ ಆಚರಣೆಗಳ ಸಾಧು ಸಂತರು, ಎಲ್ಲೆಲ್ಲೂ ತ್ರಿಶೂಲ ಶಂಖನಾದ ಭರಾಟೆ, ಇದಕ್ಕೆಲ್ಲ ಮುಕುಟವಿತ್ತಂತೆ ಕಾಣಿಸುವವರು ಈ ನಾಗಾಸಾಧುಗಳು. ಬಹುಶಃ ನಾಗಾಸಾಧುಗಳು ಕುಂಭಮೇಳವನ್ನ ಹೊರತುಪಡಿಸಿದ್ರೆ ಮತ್ತೆಲ್ಲೂ ನಿಮಗೆ ಕಾಣಿಸೋದಿಲ್ಲ, ಬಹುತೇಕ ದರ್ಶನ ಅಲಭ್ಯವಾಗಿರುತ್ತೆ. ಇಡೀ ಕುಂಭಮೇಳದ ಸೆಂಟರ್ ಆಫ್ ಅಟ್ರಾಕ್ಷನ್ ಎನ್ನುವ ಹಾಗೆ ಕಾಣುವ ನಾಗಾಸಾಧುಗಳು ಈ ಧಾರ್ಮಿಕ ಸಮಾಗಮದಲ್ಲಿ ಮಾತ್ರ ಕಂಡುಬರ್ತಾರೆ. ದಿಗಂಬರರಾಗಿರುವ ನಾಗಾಸಾಧುಗಳು ಮೈಯೆಲ್ಲ ಭಸ್ಮ ಲೇಪಿಸಿಕೊಂಡು ಚಿತ್ರ ವಿಚಿತ್ರವಾಗಿ ಸಾಧನೆಯಲ್ಲಿ ತೊಡಗಿಸಿಕೊಂಡಿರ್ತಾರೆ. ಈ ಕುಂಭಮೇಳ ಮುಗಿತಂದ್ರೆ ಸಾಕು, ಇವರು ಮತ್ತೆ ಕಣ್ಮರೆಯಾದವರಂತೆ ಯಾವುದೇ ನಿಗೂಢ ಸ್ಥಳಗಳತ್ತ ಹೆಜ್ಜೆ ಹಾಕ್ತಾರೆ. ಈ ಕುಂಭಮೇಳದಲ್ಲಿ ಪಾಲ್ಗೊಳ್ಳುವ ಪುರುಷ ನಾಗಾಸಾಧುಗಳ ಬಗ್ಗೆ ಬಹುತೇಕ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಈ ನಾಗಾಸಾಧುಗಳ ಸಂಪ್ರದಾಯದಲ್ಲಿ ಮಹಿಳಾ ನಾಗಾಸಾಧ್ವಿಗಳು ಕೂಡ ಕಂಡುಬರ್ತಾರೆ. ಜೊತೆಗೆ ಇವರ ಚಮತ್ಕಾರ ಆಚರಣೆ ಪದ್ಧತಿಗಳ ಪುರುಷ ನಾಗಾಸಾಧುಗಳಿಗಿಂತ ವಿಭಿನ್ನವಾಗಿರುತ್ತೆ. ಈಗ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಮಹಾಕುಂಭಮೇಳದಲ್ಲಿ ಚಿರಂಜೀವಿಗಳು ಭಾಗವಹಿಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಈ ಪ್ರಶ್ನೆ ಮೂಡೋಕ್ಕೂ ಒಂದು ಬಲವಾದ ಕಾರಣ ಇದೆ. ಅದೇನು ಅಂದ್ರೆ, ರಷ್ಯಾದ ಪ್ರಜೆಯೊಬ್ಬ ತಾನು ನಾಗಾಸಾಧು ಅಂತ ಹೇಳಿಕೊಂಡು ಗಂಗಾ ಸ್ನಾನ ಮಾಡಿದ್ದಾನೆ. ಇವರು ಬರೋಬ್ಬರಿ ಎಂಟು ಅಡಿ ಎತ್ತರ, ಮುಖದ ಮೇಲೆ ಹೊಳೆಯೋ ತೇಜಸ್ಸು ಎಲ್ಲರನ್ನ ಆಕರ್ಷಿಸ್ತಾಗಿದೆ. ಮಹಾಕುಂಭಮೇಳವು ಜಗತ್ತಿನ ವೈವಿಧ್ಯತೆಯ ವಿಶಿಷ್ಟತೆಗಳಲ್ಲಿ ಒಂದಾಗಿದೆ. ಇಲ್ಲಿ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಸಂಗಮವನ್ನ ಕಾಣಬಹುದು.
ಹಾಗೆ ಐಐಟಿ ಬಾಬಾ, ಹರ್ಷ ರಿಚಾರಿಯಾ, ಜಪಮಾಲೆ ಮಾರಾಟಗಾರ್ತಿ ಮೋನಾಲಿಸಾರಂತಹ ವ್ಯಕ್ತಿತ್ವವನ್ನ ಕಾಣಬಹುದಾಗಿದೆ. ಇಷ್ಟು ಮಾತ್ರವಲ್ಲದೆ ಇಲ್ಲಿ ದೇಶ ಮತ್ತು ಜಗತ್ತಿನೆಲ್ಲೆಡೆ ವಿಶಿಷ್ಟ ಮತ್ತು ವಿಚಿತ್ರ ಬಾಬಾಗಳನ್ನು ಕೂಡ ಕಾಣಬಹುದು. ಆರು ವರ್ಷಗಳಿಂದ ಒಂದೇ ಕೈ ಎತ್ತಿ ನಿಂತಿರುವ ಹಠಯೋಗಿ ಬಾಬಾ, ಕೇವಲ ಹಣ್ಣು ಮತ್ತು ಟೀಯಿಂದ ಜೀವನ ನಡೆಸುವ ಬಾಬಾ ಅಂತವರು. ಹಾಗೆ ನಾಗಾಸಾಧು ಮತ್ತು ಸನ್ಯಾಸಿಯಂತಹ ವಿಚಿತ್ರ ಅದ್ಭುತ ಸಂಪ್ರದಾಯ ಅನುಸರಿಸುವವರನ್ನ ಇಲ್ಲಿ ನಾವು ಕಾಣಬಹುದು. ಈಗ ಎಲ್ಲರ ಗಮನ ಸೆಳೀತಾ ಇರುವುದು ಏಳು ಅಡಿ ಎತ್ತರದ ರಷ್ಯಾದ ಬಾಬಾ. ರಷ್ಯಾದಲ್ಲೇ ನೆಲೆಸಿರುವ ಇವರು ಕಳೆದ ಮೂವತ್ತು ವರ್ಷಗಳ ಹಿಂದೆಯೇ ಸನಾತನ ಧರ್ಮ ಸ್ವೀಕರಿಸಿದ್ದು ಇದೀಗ ಎಲ್ಲರ ಗಮನ ಸೆಳೆತಿದ್ದಾರೆ. ಮುಖದಲ್ಲಿ ಹೊಳೆಯುವ ಕಾಂತಿ ಹೊಂದಿರುವ ಈ ಬಾಬಾ ನೋಡಿದಾಕ್ಷಣ ಒಮ್ಮೆ ಮಹಾಭಾರತದ ಭೀಮ ಕಣ್ಮುಂದೆ ಬಂದು ಹೋದಂತ ಕಾಣಿಸುತ್ತೆ. ಮಸ್ಕ್ಯುಲರ್ ಬಾಬಾ ಎಂದೇ ಪ್ರಖ್ಯಾತಿ ಪಡೆದಿರುವ ಇವರು ಆತ್ಮಪ್ರೇಮಗಿರಿ ಮಹಾರಾಜರು. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಇವರು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾಗಿದ್ದು, ಕೆಲವರು ಇವರಿಗೆ ಭೀಮ ಅಂತ ಕರೆದ್ರೆ ಮತ್ತೆ ಕೆಲವರು ಪರಶುರಾಮ ಅಂತ ಕರೀತಿದ್ದಾರೆ. ಈ ಏಳಡಿ ಎತ್ತರ ಇರೋ ಈ ಬಾಬಾ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾರೆ. ಅನೇಕರು ಇವರನ್ನ ಆಧುನಿಕ ಕಾಲದ ಪರಶುರಾಮ ಅಂತ ಅಂತಿದ್ದಾರೆ. ಹಿಂದೂ ಮಹಾಪುರಾಣಗಳ ಪ್ರಕಾರ ವಿಷ್ಣುವಿನ ಆರನೇ ಅವತಾರವೇ ಈ ಪರಶುರಾಮ ಆಗಿದ್ದಾರೆ. ಭಾರತದ ನೆಲದಲ್ಲಿ ಸಂಸ್ಕೃತಿಗೆ ಮನಸೋತು ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ, ಹಿಮಾಲಯವನ್ನ ಸೇರ್ತಾರೆ, ಮುಕ್ತಿ ಜ್ಞಾನ ಅಲೌಕಿಕ ಜಗತ್ತನ್ನ ಕಂಡುಕೊಳ್ತಾರೆ. ಅದರಲ್ಲೂ ಮಹಾಕುಂಭಮೇಳ ಅಂತ ಬಂದಾಗಲಂತೂ ಜಗತ್ತಿನ ನಾನಾ ಭಾಗಗಳಿಂದ ಪುಣ್ಯ ಸ್ನಾನಕ್ಕೆ ಆಗಮಿಸ್ತಾರೆ. ಭಾರತವನ್ನ ನೀವೇಕೆ ಪ್ರೀತಿಸ್ತೀರಿ ಅಂತ ಕೇಳಿದಾಗ ನಾನಾ ಕಾರಣಗಳನ್ನ ಕೊಡ್ತಾ ಹೋಗ್ತಾರೆ. ಮಹಾಕುಂಭಮೇಳವು ಜಗತ್ತಿನ ವೈವಿಧ್ಯತೆಯ ವಿಶಿಷ್ಟತೆಗಳಲ್ಲಿ ಒಂದು. ಇಲ್ಲಿ ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಸಂಗಮವನ್ನ ನಾವಿಲ್ಲಿ ಕಾಣಬಹುದು. ಹಾಗೆ I T Baba, Nile Baba, Naga ಸಾಧು ಮತ್ತು ಸನ್ಯಾಸಿ ಅಂಥವರು ಹೀಗೆ ಸಾಧನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏಳು ಅಡಿಯ ಬಾಬಾ ಎಲ್ಲಿನವರು, ಅವರ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಸರಳವಾದ ಕೇಸರಿ ಬಣ್ಣದ ವಸ್ತ್ರ, ಉದ್ದನೆಯ ಗಡ್ಡ, ಹಿಂದೆ ಜೋಟು ಬಿಟ್ಟ ಕೂದಲು, ರಟ್ಟೆ ಮತ್ತು ಮುಂಗೈ ಬಳಿ ರುದ್ರಾಕ್ಷಿ ಸರ. ನೋಡಿದವರು ಯಾವುದೇ ಮಹಾ ತಪಸ್ವಿನಿ ಹಿಮಾಲಯದಿಂದ ಇಳಿದು ಮಹಾ ತೇಜಸ್ಸನ್ನ ಮುಖದಲ್ಲಿ ಹೊತ್ತು ಬಂದಿದ್ದಾರೆ ಅಂತ ಅನಿಸುತ್ತೆ. ಇಂತಹ ನಿಲುವು ಸದ್ಯ ವ್ಯಕ್ತಿಯ ಫೋಟೋ ಹಾಗೂ ವಿಡಿಯೋಗಳಲ್ಲಿ ಕಾಣಿಸ್ತಾಗಿದೆ. ಇವರನ್ನ ಆಧುನಿಕ ಜಗದ ರಾಮ ಅಂತಲೇ ಕರೆಯಲಾಗ್ತಾಗಿದೆ. ಕಾರಣ ಇವರ ಎತ್ತರ, ಕಟ್ಟುಮಸ್ತಾದ ದೇಹ, ಮುಖದಲ್ಲಿ ಹೊಳೆಯೋ ಕಾಂತಿ ಹೊಂದಿರುವ ಈ ಬಾಬಾನನ್ನ ನೋಡಿದ ಕ್ಷಣ ಒಮ್ಮೆ ಮಹಾಭಾರತದ ಭೀಮ ಕಣ್ಮುಂದೆ ಬಂದುಬಿಡುತ್ತಾರೆ. ಮಸ್ಕ್ಯುಲರ್ ಬಾಬಾ ಎಂದೇ ಜನಪ್ರಿಯರಾಗಿರುವಂತಹ ಇವರು ಆತ್ಮಪ್ರೇಮಗಿರಿ ಮಹಾರಾಜರು. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾರೆ. ಇವರಿಗೆ ಭೀಮಾ ಅಂತಲೇ ಕರೆಯೋರು ಕೂಡ ಜನ ಜಾಸ್ತಿ ಇದ್ದಾರೆ. ಇನ್ನು ಕೆಲವರು ಪರಶುರಾಮ ಅಂತಲೂ ಕೂಡ ಕರೀತಿದ್ದಾರೆ. ಮಹಾಕುಂಭ ಮೇಳದಲ್ಲಿ ಕಾಣಿಸಿಕೊಂಡಿರುವ ಪ್ರೇಮಗಿರಿ ಮಹಾರಾಜ ಎಂಬ ಈ ಎತ್ತರಗಿದ್ದಾರೆ. ಇವರನ್ನ ಪ್ರೀತಿಯಿಂದ ಮಸ್ಕ್ಯುಲರ್ ಬಾಬಾ ಅಂತ ಕರೀತಾರೆ. ಕಾರಣ ಇವರ ಎತ್ತರ ಹಾಗೂ ಕುಸ್ತಿ ಪಟುವಿನಂತಹ ಮೈಕಟ್ಟು. ಮೂಲತಃ ರಷ್ಯಾದವರಾಗಿರುವಂತಹ ಈ ಪ್ರೇಮಗಿರಿ ಮಹಾರಾಜ ಅವರು ಸುಮಾರು ಮೂವತ್ತು ವರ್ಷಗಳಿಂದ ಹಿಂದೂ ಧರ್ಮವನ್ನ ಪಾಲಿಸ್ತಾ ಬಂದಿದ್ದಾರೆ. ರಷ್ಯಾದಲ್ಲಿ ಉಪನ್ಯಾಸಕ ವೃತ್ತಿ ಮಾಡಿಕೊಂಡಿದ್ದ ಈ ಬಾಬಾ ಹಿಂದೂ ಧರ್ಮದಿಂದ ಪ್ರಭಾವಿತರಾಗಿ ಕಳೆದ ಮೂವತ್ತು ವರ್ಷಗಳಿಂದ ಆಧ್ಯಾತ್ಮಿಕ ಲೋಕದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಸದ್ಯ ನೇಪಾಳದಲ್ಲಿ ನೆಲೆಸಿರುವ ಬಾಬಾ ಈಗ ಮಹಾಕುಂಭಮೇಳಕ್ಕೆ ಆಗಮಿಸಿದ್ದು ಕುಂಭಮೇಳದಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಗುರುತಿಸಿಕೊಂಡಿದ್ದಾರೆ. ಕಳೆದ ಒಂದು ವಾರದಿಂದ ಸಖತ್ ವೈರಲ್ ಆಗ್ತಾ ಇದ್ದಾರೆ. ಸದ್ಯ ಆತ್ಮ ಪ್ರೇಮಗಿರಿ ಇನ್ಸ್ಟಾಗ್ರಾಂ ಪೋಸ್ಟ್ ಸಖತ್ ವೈರಲ್ ಆಗ್ತಾ ಇದೆ. ಹರ ಹರ ಮಹಾದೇವ ಘೋಷಣೆಯೊಂದಿಗೆ ಸಕ್ರಿಯವಾಗಿ ಮಹಾಕುಂಭಮೇಳದಲ್ಲಿ ಪ್ರೇಮಗಿರಿ ಮಹಾರಾಜ ಪಾಲ್ಗೊಂಡಿದ್ದಾರೆ. ಪ್ರೇಮಗಿರಿ ಮಹಾರಾಜ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನು ಇವರನ್ನ ಅನೇಕರು ಅಶ್ವತ್ಥಾಮ ಅಂತಲೂ ಕೂಡ ಕರೀತಾರೆ. ಹಾಗಾದ್ರೆ ಯಾರು ಈ ಅಶ್ವತ್ಥಾಮ? ಅಶ್ವತ್ಥಾಮ ಚಿರಂಜೀವಿಯಾಗಿ ಇನ್ನೂವರೆಗೂ ಕೂಡ ಬದುಕಿದ್ದಾರೆ ಅಂತಂದ್ರೆ ನೀವು ನಂಬಲೇಬೇಕು. ಅಶ್ವತ್ಥಾಮ ಇವರು ಕೃಷ್ಣನ ಕೋಪಕ್ಕೆ ಚಿರಂಜೀವಿಯಾಗಿದ್ದು ಹೇಗೆ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಅಶ್ವತ್ಥಾಮ ಮಹಾಭಾರತದ ಪ್ರಕಾರ ಇವರು ಹನ್ನೆರಡು ಅಡಿ ಎತ್ತರವಿರುವ ವ್ಯಕ್ತಿ. ಇವರು ಎಷ್ಟು ಪವರ್ಫುಲ್ ಅಂದ್ರೆ ಅವರ ಬಳಿ ಇರುವ ಒಂದೇ ಒಂದು ಆಯುಧವನ್ನ ಬಳಸಿದ್ರೆ ಸಾಕು, ಇಡೀ ಭೂಮಂಡಲ ಅಂತ್ಯವಾಗ್ತಾ ಇತ್ತು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ ಕೇವಲ ಅಶ್ವತ್ಥಾಮನಿಗೆ ಅಲ್ಲದೆ ಇದೇ ರೀತಿ ಭೂಮಿಯ ಮೇಲೆ ಅಶ್ವತ್ಥಾಮನನ್ನ ಬಿಟ್ಟು ಆರು ಜನ ವ್ಯಕ್ತಿಗಳು ಸಾವಿಲ್ಲದ ಚಿರಂಜೀವಿಗಳು ಆಗಿದ್ದಾರೆ. ಇವರು ಸುಮಾರು ವರ್ಷಗಳಿಂದ ಭೂಮಿಯ ಮೇಲೆ ನೆಲೆಸಿದ್ದಾರೆ. ಹಾಗಾದ್ರೆ ಈ ಅಶ್ವತ್ಥಾಮನಿಗೆ ಇಷ್ಟೊಂದು ಶಕ್ತಿಗಳು ಹೇಗೆ ಬಂದವು? ಅಶ್ವತ್ಥಾಮ ಚಿರಂಜೀವಿಯಾಗಿದ್ದು ಹೇಗೆ? ಇದು ಇವರ ವರವ ಅಥವಾ ಶಾಪವ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮಹಾಭಾರತದಲ್ಲಿ ದಿವ್ಯ ಶಕ್ತಿಗಳನ್ನು ಹೊಂದಿರುವ ದ್ರೋಣಾಚಾರ್ಯರ ಮಗ ಪ್ರಾಚೀನ ಕಾಲದಲ್ಲಿ ಇದ್ದ ಹಸ್ತಿನಾಪುರದ ರಾಜರುಗಳು ಆದ ಪಾಂಡವರು ಮತ್ತು ಕೌರವರಿಗೆ ಅನೇಕ ಯುದ್ಧ ವಿದ್ಯೆಗಳನ್ನ ಕಳುಹಿಸಿಕೊಡ್ತಾಗಿದ್ರು. ಆಗ ಅಶ್ವತ್ಥಾಮ ಸಹ ಪಾಂಡವರು ಮತ್ತು ಕೌರವರ ಜೊತೆ ಸೇರಿ ಅನೇಕ ವಿದ್ಯೆಗಳನ್ನ ಕಲಿತರು. ಈ ಅಶ್ವತ್ಥಾಮ ಭೂಮಿಯ ಮೇಲೆ ಇರುವ ಪಂಚಭೂತಗಳನ್ನ ತನ್ನ ಶಕ್ತಿಯಿಂದ ಕಂಟ್ರೋಲ್ ಮಾಡುವ ಶಕ್ತಿ ಹೊಂದಿದ್ದ. ಆದ್ದರಿಂದ ಅಶ್ವತ್ಥಾಮ ಅತ್ಯಂತ ಶಕ್ತಿಯುತವಾಗಿ ಇದ್ರು. ಎಂತಹ ಶತ್ರುಗಳನ್ನ ಸಹ ಸುಲಭವಾಗಿ ಸೋಲಿಸ್ತಾ ಇದ್ದ ಇವರ ಇನ್ನೊಂದು ಸೀಕ್ರೆಟ್ ಪವರ್ ಅಂತಂದ್ರೆ ಅವರ ಬಳಿ ಇದ್ದ ಶಿವಮಣಿ. ಈ ಶಿವಮಣಿ ಅಶ್ವತ್ಥಾಮ ಹುಟ್ಟಿನಿಂದ ಇದೇ ದ್ರೋಣಾಚಾರ್ಯರು ಶಿವನನ್ನ ಬೇಡಿ ಪಡೆದ ಮಗು. ಈ ಅಶ್ವತ್ಥಾಮ ತುಂಬಾ ಪವರ್ಫುಲ್ ಅಂಡ್ ಸ್ಟ್ರಾಂಗೆಸ್ಟ್ ಆಗಿ ಬೆಳೆದು ಒಂದು ಕಡೆ ಅವರ ಅಪ್ಪನಿಂದ ಕಲಿತ ಅಸ್ತ್ರವಿದ್ಯೆ, ಮತ್ತೊಂದು ಕಡೆ ಪವರ್ಫುಲ್ ಶಿವಮಣಿ, ಇವೆರಡೂ ಅಶ್ವತ್ಥಾಮನನ್ನ ತುಂಬಾ ಬಲಶಾಲಿಯಾಗಿ ಮಾಡಿದ್ದವು. ಇದರ ಬಗ್ಗೆ ತಿಳಿದ ದುರ್ಯೋಧನ ಅಶ್ವತ್ಥಾಮನ ಬಳಿ ಸ್ನೇಹ ಬೆಳೆಸಿದ. ಕಾರಣ ಇಷ್ಟೇ, ಮುಂದೊಂದು ದಿನ ಕೌರವರು ಮತ್ತು ಪಾಂಡವರಿಗೆ ಯುದ್ಧ ನಡೆದರೆ ಅಶ್ವತ್ಥಾಮ ನಮಗೆ ಸಹಾಯ ಮಾಡಲಿ ಎಂದು. ಕೊನೆಗೆ ನಡೆದಿದ್ದೂ ಸಹ ಅದೇ. ನಮಗೆ ತಿಳಿದ ಹಾಗೆ ಬಹುದೊಡ್ಡ ಯುದ್ಧ ಮಹಾಭಾರತ. ಇದರಲ್ಲಿ ಪಾಂಡವರ ಕಡೆ ಮಹಾನ್ ಶಕ್ತಿಶಾಲಿ ಅರ್ಜುನ ಇದ್ದಾನೆ. ಅದೇ ಕೌರವರ ಕಡೆ ಇನ್ನೊಬ್ಬ ಪರಾಕ್ರಮಿ ಅಶ್ವತ್ಥಾಮ ಇದ್ದಾನೆ. ಅಶ್ವತ್ಥಾಮನಿಗೆ ಸ್ವಲ್ಪ ಸಮಯ ಸಿಕ್ಕರೆ ಸಾಕು, ಪಾಂಡವರನ್ನ ಅಂತ್ಯ ಮಾಡುವಷ್ಟು ಶಕ್ತಿಯಿತ್ತು. ಇನ್ನು ಈ ಭೀಕರ ಯುದ್ಧದಲ್ಲಿ ದ್ರೋಣಾಚಾರ್ಯ ಕೌರವರ ಕಡೆ ಯುದ್ಧ ಮಾಡುತ್ತಿದ್ದ. ಇದನ್ನ ಕಂಡ ಕೃಷ್ಣ, ದ್ರೋಣಾಚಾರ್ಯ ಇರುವವರೆಗೂ ಕೌರವರನ್ನ ಸೋಲಿಸಲು ಆಗುವುದಿಲ್ಲ, ಇವರು ಇದ್ದರೆ ಪಾಂಡವರನ್ನ ಅಂತ್ಯ ಮಾಡುವುದು ಖಚಿತ ಎಂದು ತಿಳಿದ ಕೃಷ್ಣ ದ್ರೋಣಾಚಾರ್ಯರನ್ನ ನಾಶ ಮಾಡಲು ಯೋಚಿಸ್ತಾನೆ. ಕೃಷ್ಣ ಭೀಮನ ಜೊತೆ ಸೇರಿ ಅಶ್ವತ್ಥಾಮ ಎಂಬ ಆನೆಯನ್ನ ಹೊಡೆದು ಸಾಯಿಸಿದ. ಈ ವಿಷಯ ದ್ರೋಣಾಚಾರ್ಯರಿಗೆ ಹೇಳ್ತಾರೆ. ಆಗ ದ್ರೋಣಾಚಾರ್ಯರು ತನ್ನ ಎಲ್ಲಾ ಆಯುಧಗಳನ್ನ ಬಿಟ್ಟು ಸಮಯ ನೋಡಿ ಪಾಂಡವರು ದ್ರೋಣಾಚಾರ್ಯನನ್ನ ಅಂತ್ಯ ಮಾಡಬೇಕು, ಹಾಗಾದ್ರೆ ಕೃಷ್ಣ ಮೋಸ ಮಾಡಿದ್ರಾ ಅಂತ ನಿಮಗೆ ಡೌಟ್ ಬರಬಹುದು. ಆದ್ರೆ ಇಲ್ಲಿ ಮೋಸ ಮಾಡಿರ್ಲಿಲ್ಲ. ಈ ರೀತಿ ಮಾಡುವುದಕ್ಕೆ ಒಂದು ಕಾರಣ ಇರತ್ತೆ. ತನ್ನ ತಂದೆಯ ಮರಣ ಹೊಂದಿದ ವಿಷಯ ತಿಳಿದ ಅಶ್ವತ್ಥಾಮ ತುಂಬಾ ಕೋಪಗೊಂಡು ತನ್ನ ಬಳಿಯಿದ್ದ ನಾರಾಯಣ ಅಸ್ತ್ರ ಹಾಗೂ ಅಗ್ನಿ ಅಸ್ತ್ರವನ್ನ ಬಳಸಿದ್ರು. ಇದರಿಂದ ಆಲ್ಮೋಸ್ಟ್ ಪಾಂಡವರ ಸೈನ್ಯ ನಾಶವಾಯಿತು. ಆದರೆ ಪಾಂಡವರನ್ನ ಕೃಷ್ಣ ಕಾಪಾಡಿದ. ಇದನ್ನ ಕಂಡ ಅಶ್ವತ್ಥಾಮ, ಕೃಷ್ಣ ಇರುವವರೆಗೂ ನೀವು ಪಾಂಡವರ ಮೇಲೆ ಯುದ್ಧ ಗೆಲ್ಲಲು ಆಗುವುದಿಲ್ಲ, ಹೋಗಿ ಸಂಧಾನ ಮಾಡ್ಕೊಂಡ್ಬಿಡುವಂತ ದುರ್ಯೋಧನನಿಗೆ ಹೇಳ್ತಾನೆ. ಇದನ್ನ ಕೇಳಿದ ದುರ್ಯೋಧನ ಅಶ್ವತ್ಥಾಮನ ಮೇಲೆ ಕೋಪಗೊಂಡು ಯುದ್ಧ ಕಂಟಿನ್ಯೂ ಮಾಡ್ತಾನೆ. ಆದರೆ ಯುದ್ಧದಲ್ಲಿ ಅವನ ಸೈನ್ಯದ ಜೊತೆ ದುರ್ಯೋಧನನೂ ಸಹ ಪ್ರಾಣ ಬಿಡ್ತಾನೆ. ಅಶ್ವತ್ಥಾಮ ಹೇಳಿದ ಹಾಗೆ ದುರ್ಯೋಧನ ಮತ್ತು ಭೀಮ ಕಣಕ್ಕಿಳಿದು ದುರ್ಯೋಧನನ್ನ ಭೀಮ ಹೊಡೆದು ಹಾಕ್ತಾನೆ. ಸಾಯುವ ಕೊನೆಯ ಸಮಯದಲ್ಲಿ ಅಶ್ವತ್ಥಾಮನಿಂದ ಮಾತು ಪಡೆದುಕೊಂಡು ಸಾಯ್ತಾನೆ. ಆ ಮಾತು ಏನಪ್ಪಾ ಅಂದ್ರೆ, ಪಾಂಡವರ ಮೇಲೆ ನನ್ನ ಪ್ರತೀಕಾರ ನೀನೇ ತೀರಿಸು ಹೀಗಂತ ಮಾತು ಕೊಟ್ಟ ಅಶ್ವತ್ಥಾಮ ಏನ್ ಮಾಡಬೇಕು ಎಂದು ತಿಳಿಯದೆ ಯುದ್ಧದ ನಿಯಮವನ್ನ ಪಾಲಿಸದೆ ಧರ್ಮಕ್ಕೆ ಎದುರಾಗಿ ಪಾಂಡವರು ನಿದ್ದೆ ಮಾಡುವ ಸಮಯದಲ್ಲಿ ಅಶ್ವತ್ಥಾಮ ಅವರ ಮೇಲೆ ದಾಳಿ ಮಾಡ್ತಾನೆ. ಆದರೆ ಇದನ್ನ ಅರಿತ ಪಾಂಡವರು ಅಲ್ಲಿ ಇರುವುದಿಲ್ಲ, ಬದಲಾಗಿ ಅವರ ಮಕ್ಕಳಿರ್ತಾರೆ. ಮಕ್ಕಳು ಅಂತ ನೋಡದೆ ಅವರನ್ನ ಕೊಂದ ಪಾಪ ಅಶ್ವತ್ಥಾಮನದು. ಅಷ್ಟೇ ಅಲ್ಲದೆ ಪಾಂಡವರ ಸೇನಾಧಿಪತಿ ದುಷ್ಟದ್ಯುಮ್ನನನ್ನ ಸಹ ಕೊಲ್ಲುತ್ತಾನೆ. ಈ ರೀತಿ ಪಾಂಡವರ ಸಂತಾನವನ್ನ ಅಂತ್ಯ ಮಾಡ್ತಾನೆ. ಆದರೆ ಒಂದು ಮಗು ಮಾತ್ರ ಹಾಗೆ ಇರುತ್ತೆ. ಅದೇ ಅರ್ಜುನನ ಮಗನಾದ ಅಭಿಮನ್ಯುವಿನ ಮಗ. ಅವನು ಇನ್ನೂ ಹುಟ್ಟಿಲ್ಲ, ಉತ್ತರೆಯ ಹೊಟ್ಟೆಯಲ್ಲಿ ಇರುತ್ತಾನೆ. ಈ ರೀತಿ ಇರುವಾಗ ಅಶ್ವತ್ಥಾಮ ಈಗಿನ ಉತ್ತರ ಪ್ರದೇಶದ ಒಂದು ಪ್ರಾಂತ್ಯದಲ್ಲಿ ಅಡುಗಿ ಕೂತಿರ್ತಾನೆ. ಅಶ್ವತ್ಥಾಮನನ್ನ ಕೊಲ್ಲಲು ಕೃಷ್ಣ ಜೊತೆ ಪಾಂಡವರು ಬರ್ತಾರೆ. ಈ ಮಾಹಿತಿ ತಿಳಿದ ಕೂಡಲೇ ತನ್ನ ಬಳಿ ಇರುವ ಬ್ರಹ್ಮಾಸ್ತ್ರವನ್ನ ಬಳಸ್ತಾನೆ. ಅದರ ಬೆನ್ನಲ್ಲೇ ಬ್ರಹ್ಮಾಸ್ತ್ರವನ್ನ ಅರ್ಜುನನು ಸಹ ಬಿಡುತ್ತಾನೆ. ಇದನ್ನ ಕಂಡ ಕೃಷ್ಣ ಇಬ್ಬರಿಗೂ ವಾಪಸ್ ಪಡೆಯಲು ಹೇಳ್ತಾನೆ. ಅರ್ಜುನ ಅದನ್ನ ವಾಪಸ್ ಪಡಿತಾನೆ. ಆದ್ರೆ ಅಶ್ವತ್ಥಾಮನಿಗೆ ಅದು ವಾಪಸ್ ಪಡೆಯೋದು ಗೊತ್ತೇ ಇರಲ್ಲ. ಆಗ ಅದನ್ನ ಉತ್ತರ ಕಡೆಗೆ ಬಿಟ್ಟಾಗ ಉತ್ತರೆಯ ಮಗನನ್ನ ಸಾಯಿಸುತ್ತದೆ. ಇದೇ ಕಾರಣಕ್ಕೆ ಅಶ್ವತ್ಥಾಮನಿಗೆ ಚಿರಂಜೀವಿ ಶಾಪ ಕೊಟ್ಟ ಶ್ರೀಕೃಷ್ಣ ಪ್ರಪಂಚವನ್ನೇ ನೋಡದ ಚಿಕ್ಕ ಮಗುವನ್ನ ಕೊಂದ ಎಂದು ಕೋಪಗೊಂಡು ಶ್ರೀಕೃಷ್ಣ ಅಶ್ವತ್ಥಾಮನ ಬಳಿ ಇರುವ ಮಣಿಯನ್ನ ಕಿತ್ತುಕೊಳ್ತಾನೆ. ಅದರ ಜೊತೆಗೆ ಕಲಿಯುಗದ ಅಂತ್ಯದವರೆಗೂ ನೀನು ಇದೇ ರೀತಿ ಗಾಯಗಳಿಂದ ಇರುವುದಾಗಿ ಶಾಪ ಕೊಡ್ತಾನೆ. ಸೊ ಅಶ್ವತ್ಥಾಮನ ಜೊತೆ ಇನ್ನೂ ಆರು ಜನ ಚಿರಂಜೀವಿಗಳು ಇದ್ದಾರೆ. ಇವರು ಯಾರ್ಯಾರು ಅಂತಂದ್ರೆ ವೇದವ್ಯಾಸ, ಹನುಮಂತ, ಪರಶುರಾಮ, ವಿಭೀಷಣ, ಕೃಷ್ಣಾಚಾರ್ಯ, ಮಾರ್ಕಂಡೇಯ ಮತ್ತು ಅಶ್ವತ್ಥಾಮ. ಹಾಗಾದ್ರೆ ಯಾಕೆ ಈ ಚಿರಂಜೀವಿಗಳು ಕಲಿಯುಗದ ಅಂತ್ಯಕ್ಕೆ ಕಾಯ್ತಾ ಇದ್ದಾರೆ ಅಂತ ನೋಡೋಣ. ಕಲಿಯುಗದಲ್ಲಿ ಕಂಪ್ಲೀಟ್ ಆಗಿ ಪಾಪ, ಹಿಂಸೆ, ಮೋಸ, ವಂಚನೆ ಬೆಳೆದು ಎಲ್ಲರೂ ಮಾನವ ಮೃಗಗಳಾಗ್ತಾರೆ. ಮಹಾವಿಷ್ಣು ಹತ್ತನೇ ಅವತಾರದ ಕಲ್ಕಿ ಅವತಾರ ಶಂಬಳ ನಗರದಲ್ಲಿ ಹುಟ್ಟುತ್ತಾನೆ. ನೀವು ತೆಲುಗಿನಲ್ಲಿ ಕಲ್ಕಿ ಮೂವಿಯಲ್ಲಿ ಕಾನ್ಸೆಪ್ಟ್ ಈ ಕಾನ್ಸೆಪ್ಟ್ ನೀಟಾಗಿ ತಿಳಿದ್ರೆ ನೀವು ನೋಡಬಹುದು, ಯಾವಾಗ ಕಲ್ಕಿ ಹುಟ್ಟುತ್ತಾನೆ ಅಂದ್ರೆ ಭೂಮಿಯ ಮೇಲೆ ಎಲ್ಲಾ ನದಿಗಳು ಬತ್ತಿ ಹೋಗುತ್ತವೆ. ಅದರಲ್ಲೂ ಗಂಗಾ ನದಿ ಬತ್ತಿ ಹೋಗತ್ತೆ, ಆಗ ಕಲ್ಕಿ ಹುಟ್ಟುತ್ತಾನೆ ಅಂತ ಹೇಳಲಾಗುತ್ತೆ. ಇವರಿಗೆ ಏಳು ಜನ ಚಿರಂಜೀವಿಗಳು ಸಹಾಯ ಮಾಡ್ತಾರೆ. ಈ ಸಹಾಯ ಮಾಡುವುದಕ್ಕೆ ಈ ಚಿರಂಜೀವಿಗಳು ಕಲಿಯುಗದ ಅಂತ್ಯಕ್ಕೆ ಕಾಯ್ತಾ ಇದ್ದಾರೆ ಅಂತ ಹೇಳಲಾಗತ್ತೆ. ಇದಿಷ್ಟು ಅಶ್ವತ್ಥಾಮನ ಬಗೆಗಿನ ಮಾಹಿತಿ. ಜೊತೆಗೆ ಮಹಾಪುರಾಣಗಳಲ್ಲಿ ಹೇಳಿದಂತೆ ಗಂಗಾಮಾತೆ ಈಗಾಗಲೇ ಬತ್ತಿ ಹೋಗ್ತಾಗಿದ್ದಾಳೆ. ಆಗಾಗ ಗಂಗಾದೇವಿಯು ಕೂಡ ಬತ್ತಿ ಬರಗಾಲವನ್ನ ಸೃಷ್ಟಿ ಮಾಡ್ತಾಗಿದ್ದಾಳೆ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಮಹಾಕುಂಭಮೇಳವೂ ಕೂಡ ಮುಗಿಯತ್ತೆ. ಗಂಗಾ ನದಿ ಮತ್ತೆ ಕಲುಷಿತವಾಗತ್ತೆ, ಗಂಗಾ ನದಿ ಮತ್ತೆ ಬತ್ತತ್ತೆ. ಸೊ ಇನ್ನೇನು ಮಾರ್ಚ್ ತಿಂಗಳಲ್ಲಿ ಕಲಿಯುಗ ಅಂತ್ಯದ ಕಾಲ ಶುರುವಾಗತ್ತೆ ಅಂತ ಕಾಲಜ್ಞಾನವನ್ನ ನುಡಿಯಲಾಗಿದೆ. ಹಾಗಾದ್ರೆ ಮಹಾಕುಂಭಮೇಳದ ನಂತರ ಕಲಿಯುಗ ಅಂತ್ಯವಾಗತ್ತಾ? ಅದರ ಬಗ್ಗೆ ಒಂದು ವಿಡಿಯೋ ಇದೆ, ಅದನ್ನ ನೋಡಿ ನಿಮಗೆ ಗೊತ್ತಾಗತ್ತೆ. ಸೊ ಹೇಗನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.